ಮಾಜಿ.
ಬಹಳ ಮುಖ್ಯವಾಗಿ ನಮ್ಮ ತಾಲೂಕು KRSನ ಅಣೆಕಟ್ಟೆಯ ಕೊನೆ ಭಾಗ, ನಾವು ಟೈಲ್ಯಾಂಡ್ ಅಂತ ಏನ್ ಕರೀತಾರೆ, ಕೊನೆ ಭಾಗದಲ್ಲಿದ್ದೇವೆ. ಅತಿ ಹೆಚ್ಚು ಒತ್ತನ್ನ ಈ ಜಿಲ್ಲೆಯ ಆಡಳಿತ ಮತ್ತು ನೀರಾವರಿ ಇಲಾಖೆ ಆದ್ಯತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಮಳವಳ್ಳಿ ತಾಲೂಕಿಗೆ. ಇವತ್ತು ಕಳೆದ ವರ್ಷ ಬರ ಬಂತು ಈ ಜಿಲ್ಲೆಗೆ, ಕೆರೆ ಕಟ್ಟೆ ತುಂಬಲಿಲ್ಲ. ನಮಗೆ ಜೀವನಾಡಿಯಾದಂಥ KRS ಅಣೆಕಟ್ಟು ಕೃಷ್ಣರಾಜ ಸಾಗರ ನೀರು ತುಂಬಲಿಲ್ಲ, ನಮಗೆ ರೈತರಿಗೆ ಬೆಳೆ ಆಗಲಿಲ್ಲ, ನಾವು ಬರವನ್ನೇ ಎದುರಿಸ್ತಕ್ಕಂಥ ಪರಿಸ್ಥಿತಿ ಬಂತು. ಆದರೆ ಈ ಬಾರಿ ಕೆರೆ ಕಟ್ಟೆ, ಕನ್ನಂಬಾಡಿ ಕಟ್ಟೆ 124 ಅಡಿ ತುಂಬಿ ಅತಿ ಹೆಚ್ಚು ನೀರು ತಮಿಳುನಾಡಿಗೆ ಹೋಗ್ತಕ್ಕಂಥದ್ದು. ತಮಿಳುನಾಡು ಮೆಟ್ಟೂರು ಡ್ಯಾಮ್ ತುಂಬಿ ಅವು ಕೂಡ ನೀರು ತಡ್ಕೊಳಕ್ಕಾಗ್ದೇನೆ ಸಮುದ್ರಕ್ಕೆ ಹೋಗ್ತಕ್ಕಂಥ ಸಂದರ್ಭನೂ ಬಂತು. ಆದರೆ ಈ ನೀರು ಸಮುದ್ರಕ್ಕೆ ಹೋಯ್ತು, ಕಾವೇರಿ ನೀರು ಮೆಟ್ಟೂರು ಡ್ಯಾಮ್ ತುಂಬಿದೆ, KRS dam ತುಂಬಿದೆ. ಇವತ್ತು ಬೆಂಗಳೂರಿಗೆ ನೀರನ್ನ ಕುಡಿಲಿಕ್ಕೆ ಒದಗಿಸ್ತಕ್ಕಂಥ ಮಳವಳ್ಳಿ ತಾಲೂಕು ಇಡೀ ಬೆಂಗಳೂರಿಗೆ ಕಾವೇರಿ ನೀರು ಮಳವಳ್ಳಿಯಿಂದ ಹೋಗ್ತಕ್ಕಂಥ ತೊರೆಕಾಡಿನಹಳ್ಳಿಯಿಂದ ಫಿಲ್ಟರ್ ಮಾಡಿ ಆ ಕಾವೇರಿ ನೀರನ್ನ ಬೆಂಗಳೂರು ಜನರಿಗೆ ಕೊಡ್ತಕ್ಕಂಥ ಮಳವಳ್ಳಿ ತಾಲೂಕಿನ ಜನತೆ ಇವತ್ತು ನೀರಿನಿಂದ ವಂಚಿತವಾಗಿ ವ್ಯವಸಾಯ ಮತ್ತು ಕುಡಿಲಿಕ್ಕೆ ಎರಡರಲ್ಲೂ ಕೂಡ ವಂಚಿತವಾಗಿರ್ತಕ್ಕಂಥದ್ದು ಒಂದು ಬಹಳ ನೋವಿನ ಸಂಗತಿ. ಇವತ್ತಿರ್ತಕ್ಕಂಥ ಜನಪ್ರತಿನಿಧಿ ರೈತರಿಗೆ ಒಟ್ಲಿಗೆ ನೀರು ಕೊಡಿಸಿ, ಇವತ್ತು ಬರ ಬಂದಿದ್ದಂತ ಒಂದು ವರ್ಷ 2 ವರ್ಷದಿಂದ ಭತ್ತ ಬೆಳೆದೇ ಇರ್ತಕ್ಕಂಥ ಮಳವಳ್ಳಿನಲ್ಲಿ ಭತ್ತ ಬೆಳಿಲಿಕ್ಕೆ ಅವ್ರಿಗೆ ನಾಟಿ ಮಾಡಲಿಕ್ಕೆ ಕಾಲುವೆನಲ್ಲಿ ನೀರು ಕುಡಿಸದೆ ಇವತ್ತು ಆದಿ ಬೀದಿನಲ್ಲಿ ಇವತ್ತು ಸಂವಿಧಾನ ಪೀಠವನ್ನ ಪ್ರಶ್ನೆ ಮಾಡಿಕೊಂಡು ಇವತ್ತು ರಾಜ್ಯಪಾಲರನ್ನ ಏಕವಚನದಲ್ಲಿ ನಿಂದಿಸಿ, ಏಕವಚನದಲ್ಲಿ ರಾಜ್ಯಪಾಲರನ್ನ ನಿಂದಿಸೋದು ಒಂದೇ, ಸಂವಿಧಾನವನ್ನ ಪ್ರಶ್ನೆ ಮಾಡೋದು ಒಂದೇ. ಅಂದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ಪ್ರಶ್ನೆ ಮಾಡೋದು ಒಂದೇ, ಸಂವಿಧಾನ ಪೀಠ ಅದು ಈ ರಾಜ್ಯಕ್ಕೆ ರಾಜ್ಯಪಾಲರ ಸ್ಥಾನ. ಜೊತೆಗೆ ಇವತ್ತೇನ್ ರಾಜ್ಯಪಾಲರಿದ್ದಾರೆ ಅವರು ಈ ದೇಶದ ಕಟ್ಟಕಡೆಯ ಒಬ್ಬ ದಲಿತ ಸಮಾಜಕ್ಕೆ ಸೇರಿದಂತ ರಾಜ್ಯಪಾಲರು.
ಈ ಪೂರ್ವ ಪರವನ್ನ ಅರ್ಥ ಮಾಡ್ಕೊಳ್ದೇನೆ ನೀವು ವಿಧಾನಸಭೆಯ SC/ST ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ ಈ ಸಮಾಜವನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಶಾಸಕ ನೀನು ರಾಜ್ಯಪಾಲರನ್ನ ಏಕವಚನದಲ್ಲಿ, ಅಂದ್ರೆ ಸಂವಿಧಾನವನ್ನ ಏಕವಚನದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು, ಅಪಮಾನ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೇವೆ. ನಿನಗೆ ಯಾವ ನೈತಿಕತೆ ಇದೆ ಅಂತೇಳಿ, ಯಾವ ಹುದ್ದೆಯಲ್ಲಿ ನೀನಿದೆಯಾ ಅಂತೇಳಿ ಒಬ್ಬ ದೊಡ್ಡ ದೊಡ್ಡ ನಾಯಕರುಗಳನ್ನ ಏಕವಚನದಲ್ಲಿ ನಿಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀಯಾ ಅಂತೇಳಿ ನಾವು ಇವತ್ತು ಕುಮಾರಸ್ವಾಮಿ ಅವರ ಶಿಷ್ಯಂದಿರು, JDSನ ಮುಖಂಡರು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇವತ್ತು ಒಂದು ಕಡೆ ಮಳವಳ್ಳಿನಲ್ಲಿ ರೈತರಿಗೆ ನೀರಿಲ್ಲದೆ ಕಾಲುವೆನಲ್ಲಿ ನೀರು ಕೊಡಿಸಿ ಆ ರೈತರನ್ನ ಉದ್ಧಾರ ಮಾಡಿ ಅವ್ರಿಗೆ ಅನ್ನ ಬೆಳೀಲಿಕ್ಕೆ, ಅಕ್ಕಿ ಬೆಳೀಲಿಕ್ಕೆ, ರಾಗಿ ಬೆಳೀಲಿಕ್ಕೆ, ಜೀವನೋಪಾಯಕ್ಕಾಗಿ ಆದ್ರೂ ಒಂದು ಬೆಳೆ ಬೆಳೀಲಿಕ್ಕೆ ನೀರು ಕೊಡಿಸದೆ ಇವತ್ತು ನಮ್ಮ ಕೆರೆಗಳ ಪರಿಸ್ಥಿತಿ, ಮಳವಳ್ಳಿ ತಾಲೂಕಿನ ಕೆರೆಗಳ ಪರಿಸ್ಥಿತಿ ಈ ರೀತಿ ಇದ್ದಾವೆ. ಒಂದು ತೊಟ್ಟು ನೀರಿಲ್ಲ ಕೆರೆಗಳಲ್ಲಿ. ಸುಮಾರು ನಾನು ನೂರಾರು ಕೆರೆಗಳಿದ್ದಾವೆ, ಅದರಲ್ಲಿ ಒಂದು 10-15 ಕೆರೆಗಳನ್ನ ಇವತ್ತು ಛಾಯಾಚಿತ್ರ ತೆಗೆಸಿ, ಫೋಟೋ ತೆಗೆಸಿ ಇಲ್ಲಿ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀನಿ. ಈ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ 124 ಅಡಿ ನೀರಿದ್ರು ಕೂಡ ಏನಪ್ಪಾ ಜನಪ್ರತಿನಿಧಿಯಾಗಿ ಮಳವಳ್ಳಿ ತಾಲೂಕಿನ ಕತ್ತೆ ಮೇಯಿಸ್ತಾ ಇದೆಯಾ, ಕತ್ತೆ ಮೇಯಿಸ್ತಾ ಇದೆಯೋ, ಜನಪ್ರತಿನಿಧಿ ಕೆಲಸ ಮಾಡ್ತಾ ಇದೆಯೋ ಅಂತೇಳಿ ಇವತ್ತು ನಿನ್ನಿಂದ ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ 2 ವರ್ಷ ಆಗಿದೆ ಭತ್ತ ಬೆಳೆದು, ರೈತರು ನೀರ್ ಕಂಡು ಕಾಲುವೆನಲ್ಲಿ ನೀರ್ ಕೊಡಿಸು, ಕೆರೆ ತುಂಬಿಸು, ಇವತ್ತು ಜನ ಜಾನುವಾರುಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ ನಿನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ನಾವು ಅಂತಕ್ಕಂಥ ಮಹಾನ್ ಬುದ್ಧಿವಂತರು ಮಾತನಾಡ್ತಕ್ಕಂಥ ನೀವು ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ನೀನು ಅದೇನೋ ಮಂತ್ರಿ ಬೇರೆ ಆಗಿದೆಯಲ್ಲಪ್ಪ ಒಂದ್ಸರಿ, ಯಾಕಪ್ಪ ಯಾತಕ್ ಮಂತ್ರಿ ಆಗಿದೆ ಅಂತೇಳಿ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೋಡ್ನಲ್ಲಿ ಫುಟ್ಪಾತ್ ಅಲ್ಲಿ ನಿಂತ್ಕೊಂಡು ಬಳಸ್ತಾರ ಪದವನ್ನ, ಆ ಪದವನ್ನ ಒಬ್ಬ ಮುಖಂಡರಿಗೆ, ನಾಯಕರುಗಳಿಗೆ, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರುಗಳಿಗೆ, ಸಂವಿಧಾನಕ್ಕೆ ನೀನು ಉಪಯೋಗಿಸ್ತೀಯಲ್ಲ, ನಿನ್ನನ್ನ ಏನಂತ ಕರಿಬೇಕು ನಾವು ಅಂತಕ್ಕಂಥದ್ದು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೆ. ಏನಂತ ಕರಿಬೇಕು ನಿನ್ನನ್ನ?
ನೀನು ಒಬ್ಬ ಸುಸಂಸ್ಕೃತನ, ಸಂಸ್ಕೃತಿ ಉಳ್ಳಂತ ವ್ಯಕ್ತಿನ ನೀನು? ನೀನು ಕುಮಾರಸ್ವಾಮಿ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀಯ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು, ಈ ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನ ಜಾರಿ ಕೊಟ್ಟವರು, ದಲಿತರ ಮನೆಯಲ್ಲಿ ಗ್ರಾಮ ವಾಸ್ತವ್ಯ ಅಂತ ಮಾಡಿದಂತ ಸಮಾಜವನ್ನ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.